ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಾರಣಾಹ್ವಯ ಪ್ರಕೃತಿಯೊಳಗಿದ್ದು ಆರಧಿಕ 18 ತತ್ವವತಾರಚಿಸಿ ತದ್ರೂಪ ತನ್ನಾಮಗಳನ್ನೇ ಧರಿಸಿ ನೀರಜ ಭವಾಂಡವನು ನಿರ್ಮಿಸಿ ಕಾರುಣಿಕ ಕಾರ್ಯಾಖ್ಯ ರೂಪದಿ ತೋರುವನು ಸಹಜ ಅಹಿತ ಅಚಲಗಳಲ್ಲಿ ಪ್ರತಿದಿನದೀ. ಈ ಪದ್ಯದ ಚಿಂತನೆಯನ್ನು ನಿನ್ನೆ ಸ್ವಲ್ಪ ಮಾಡಿದ್ವಿ. ಭಗವಂತ ಪ್ರಕೃತಿಯಲ್ಲಿ ಕಾರಣನಾಗಿ ನಿಂತು ಪ್ರಕೃತಿಯಿಂದ ಮಹತ್ತತ್ವಾದಿಗಳನ್ನು ಸೃಷ್ಟಿ ಮಾಡಿದ ಆ 24 ತತ್ವಗಳ ಸೃಷ್ಟಿಯನ್ನು ನಾವು ನಿನ್ನೆ ವಿಸ್ತಾರವಾಗಿ ಚಿಂತನೆ ಮಾಡಿದ್ದೇವೆ. ಹೀಗೆ ಆರಧಿಕ 18 ತತ್ವವ ತಾರಚಿಸಿ ಅನ್ನುವುದನ್ನು ಚಿಂತನೆ ಮಾಡಿದೆವು. 24 ತತ್ವಗಳನ್ನು ತಾನೇ ಸೃಷ್ಟಿ ಮಾಡಿದ. ಯಾವ ರೀತಿಯಾಗಿ ಸೃಷ್ಟಿ ಮಾಡಿದ? ತದ್ರೂಪ ತನ್ನಾಮಗಳನ್ನೇ ಧರಿಸಿ ಅಂತಾರೆ. ಭಗವಂತನ ಸೃಷ್ಟಿಯಲ್ಲಿ ಆ ಸೃಷ್ಟಿಯ ಕ್ರಮ ಅವರು ಹೇಳ್ತಾ ಅಂತಾರೆ, ಭಗವಂತ ಹೇಗೆ ಸೃಷ್ಟಿ ಮಾಡಿದ? ತದ್ರೂಪ ತನ್ನಾಮಗಳನ್ನೇ ಧರಿಸಿ ಅಂತಾರೆ. ತದ್ರೂಪ ತನ್ನಾಮಗಳು ಅಂದರೆ ನಿನ್ನೆ ನಾನು ಸೂಕ್ಷ್ಮವಾಗಿ ಹೇಳಿದ್ದೆ, ಅದನ್ನೇ ಇಲ್ಲಿ ನಾವು ವಿಸ್ತಾರವಾಗಿ ನೋಡಬೇಕಷ್ಟೇ. ಭಗವಂತ ಪ್ರಕೃತಿಯ ಒಳಗೆ ಪ್ರವೇಶ ಮಾಡಿದ ಕಾರಣನಾಮಕನಾಗಿ. ಪ್ರಕೃತಿಯೊಳಗೆ ಪ್ರವೇಶ ಮಾಡಿದ ಭಗವಂತನ ಹೆಸರೇನು? ಒಂದು ರೀತಿ ಕಾರಣ, ಮತ್ತೊಂದು ರೀತಿಯಲ್ಲಿ ಪ್ರಕೃತಿ ಅಂತಲೇ ಅವನಿಗೆ ಹೆಸರು. ಪ್ರಕೃತಿ ಅನ್ನುವ ಹೆಸರಿನಿಂದ ಪ್ರಕೃತಿಯಲ್ಲಿ ಭಗವಂತ ನಿಂತ, ಆದ್ದರಿಂದಾಗಿ ಆ ಪ್ರಕೃತಿ ತತ್ವಕ್ಕೆ ಪ್ರಕೃತಿ ಅಂತ ಅನಿಸ್ತು. ಆ ಪ್ರಕೃತಿ ತತ್ವದಿಂದ ಸತ್ವ, ರಜಸ್ಸು, ತಮಸ್ಸು ಅನ್ನತಕ್ಕಂತಹ ಗುಣಗಳನ್ನು ಪ್ರಕಟ ಮಾಡಿದ. ಸತ್ವಗುಣದಲ್ಲಿಯೂ ಪ್ರವೇಶ ಮಾಡಿದ, ರಜೋಗುಣದಲ್ಲಿಯೂ ಪ್ರವೇಶ ಮಾಡಿದ, ತಮೋಗುಣದಲ್ಲಿಯೂ ಪ್ರವೇಶ ಮಾಡಿದ. ಸತ್ವಗುಣದಲ್ಲಿದ್ದ ಭಗವಂತನಿಗೆ ಸತ್ವ ಅಂತಲೇ ಹೆಸರು, ರಜೋಗುಣದಲ್ಲಿದ್ದ ಪರಮಾತ್ಮನಿಗೆ ರಜಸ್ಸು ಅಂತಲೇ ಹೆಸರು, ತಮೋಗುಣ ಪ್ರವೇಶ ಮಾಡಿದ ಭಗವಂತನಿಗೆ ತಮಸ್ಸು ಅಂತಲೇ ಹೆಸರು. ಅವುಗಳಿಗೆ ಆ ಹೆಸರು ಕೊಟ್ಟು ಅದರೊಳಗೆ ತಾನೇ ಆದ ಹೆಸರಿನಿಂದ ತಾನು ನಿಲ್ತಕ್ಕಂಥವನಾದ. ಆ ಮೂರು ಗುಣಗಳನ್ನು ಕಲಬೆರಕೆ ಮಾಡಿ ಪರಮಸಾತ್ವಿಕವಾಗಿರತಕ್ಕಂತಹ ಭಾಗದಿಂದ ಮಹತ್ತತ್ವ ಸೃಷ್ಟಿ ಮಾಡಿದ. ಮಹತ್ತತ್ವದಲ್ಲಿ ಮಹತ್ತನ ಹೆಸರಿನಲ್ಲೇ ತಾನು ಪ್ರವೇಶ ಮಾಡಿದ.
ಆ ಆಕಾರ ನಾಮಾತ್ಮಕ ಪ್ರಪಂಚ, ರೂಪಾತ್ಮಕ ಪ್ರಪಂಚ ಅಂತ ಎರಡು ವಿಧವಾಗಿರತಕ್ಕಂಥದ್ದನ್ನು ಶಾಸ್ತ್ರಕಾರರು ಹೇಳ್ತಾರೆ. ಒಂದು ಹೆಸರು ನಾಮಾತ್ಮಕ ಬಾರದು, ಮಹತ್ತು, ಅಹಂಕಾರ, ಆಕಾಶ, ವಾಯು, ಅಗ್ನಿ, ನೀರು, ಪೃಥಿವಿ, ಹೀಗೆಲ್ಲ ಹೆಸರುಗಳು. ಇದು ನಾಮಾತ್ಮಕ ಪ್ರಪಂಚ. ಅವಕ್ಕೊಂದೊಂದು ಆಕಾರ. ಆ ರೂಪಾತ್ಮಕ ಮಹತ್ತತ್ವಕ್ಕೆ ಒಂದು ಆಕಾರ, ಅಹಂಕಾರ ತತ್ವಕ್ಕೆ ಒಂದು ಆಕಾರ, ಅದರಿಂದ ಸೃಷ್ಟವಾದ ಪಂಚಮಹಾಭೂತಗಳಿಗೆ ಒಂದು ಆಕಾರ. ಹೀಗೆ ಅದು ರೂಪಾತ್ಮಕ ಪ್ರಪಂಚ. ಹೀಗೆ ರೂಪಾತ್ಮಕ ಪ್ರಪಂಚ, ನಾಮಾತ್ಮಕ ಪ್ರಪಂಚ ಎರಡರಲ್ಲಿಯೂ ಭಗವಂತ ತಾನು ಪ್ರವೇಶ ಮಾಡಿದ. ಹೆಸರು ತನ್ನದೇ ಅದಕ್ಕಿಟ್ಟ, ಆ ರೂಪದಿಂದ ಒಳಗಡೆಗೆ ತಾನೇ ಪ್ರವೇಶ ಮಾಡಿದ. ಯಾವುದೇ ಪದಾರ್ಥ ಜಗತ್ತಿನಲ್ಲಿ ಒಂದು ಆಕಾರದಲ್ಲಿ ಇದೆ ಅಂದರೆ ಆ ಆಕಾರದಲ್ಲಿ ಭಗವಂತ ಒಳಗಡೆಗೆ ತಾನು ವ್ಯಾಪಿಸ್ತಾನೆ. ಇದು ರೂಪಾತ್ಮಕ ಪ್ರಪಂಚದಲ್ಲಿ ಭಗವಂತ ನಿಯಾಮಕನಾಗಿ ನಿಲ್ಲತಕ್ಕಂತಹ ರೀತಿ. ಅದಕ್ಕೆ ದಾಸರಾಯರಂತಾರೆ, ತದ್ರೂಪ ತನ್ನಾಮಗಳನ್ನು ಧರಿಸಿ. ಕಾರಣನಾಗಿ ಯಾವ ಪ್ರಕೃತಿಯನ್ನು ಪ್ರವೇಶ ಮಾಡಿದನೋ ಪ್ರಕೃತಿ ಅಂತಲೇ ಹೆಸರು ಬಂತು. ಸತ್ವ ರಜಸ್ಸುಗಳನ್ನು ಸೃಷ್ಟಿ ಮಾಡಿದನೋ ಆ ತ್ರಿಗುಣಗಳಲ್ಲಿ ಪ್ರವೇಶ ಮಾಡಿದ, ಸತ್ವ ರಜಸ್ಸು ತಮಸ್ಸು ಅಂತಲೇ ಭಗವಂತನಿಗೆ ಹೆಸರು ಬಂತು. ಅದರಿಂದ ಮಹತ್ತತ್ವ ಸೃಷ್ಟಿ ಮಾಡಿದ, ಆ ಆಕಾರದಲ್ಲಿ ಮಹತ್ತತ್ವಕ್ಕೆ ಒಂದು ಇರುವಿಕೆಯನ್ನು ಕೊಟ್ಟ, ಆ ಮಹತ್ತಂತಲೇ ಅನ್ನಿಸಿಕೊಂಡ. ಅದರಿಂದ ಅಹಂಕಾರ ತತ್ವವನ್ನು ಸೃಷ್ಟಿ ಮಾಡಿದ, ಅಹಂಕಾರ ತತ್ವದಲ್ಲಿ ತಾನು ಪ್ರವೇಶ ಮಾಡಿದ, ಅಹಂಕಾರ ಅಂತಲೇ ಅನ್ನಿಸಿಕೊಂಡ. ಆ ಅಹಂಕಾರವನ್ನು ಬಡೆದ ವೈಕಾರಿಕ, ತೈಜಸ, ತಾಮಸ ವಿಭಾಗ ಆಯಿತು. ವೈಕಾರಿಕ ಅಂತ ಕರೆಸಿಕೊಂಡು ವೈಕಾರಿಕದಲ್ಲಿದ್ದ, ತೈಜಸ ಅಂತ ಕರೆಸಿಕೊಂಡು ತೈಜಸ ವಿಭಾಗದಲ್ಲಿದ್ದ, ತಾಮಸ ಅಂತ ಕರೆಸಿಕೊಂಡು ತಾಮಸ ವಿಭಾಗದಲ್ಲಿದ್ದ. ಅದರಿಂದ ಪಂಚಭೂತಗಳ ಸೃಷ್ಟಿಯಾಯಿತು. ಆಕಾಶವನ್ನು ಪ್ರವೇಶ ಮಾಡಿದ, ಆಕಾಶ ಅಂತ ಅನಿಸಿಕೊಂಡ. ವಾಯುವಿನಲ್ಲಿ ಪ್ರವೇಶ ಮಾಡಿದ, ವಾಯು ಅಂತ ಅನಿಸಿಕೊಂಡ. ಅಗ್ನಿ ಪ್ರವೇಶ ಮಾಡಿದ, ಅಗ್ನಿ ಅಂತ ಅನಿಸಿಕೊಂಡ. ನೀರಿನಲ್ಲಿಯೂ ಪ್ರವೇಶ ಮಾಡಿದ, ನೀರು ಅಂತ ಅನಿಸಿಕೊಂಡ. ಪೃಥ್ವಿ ಸೃಷ್ಟಿ ಮಾಡಿದ, ಪೃಥ್ವಿಯಲ್ಲಿ ಪ್ರವೇಶ ಮಾಡಿದ, ಪೃಥ್ವಿ ಅಂತ ಅನಿಸಿಕೊಂಡ. ಅದೇ ರೀತಿ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳನ್ನು ಸೃಷ್ಟಿ ಮಾಡಿದ, ತಾನೇ ಕಣ್ಣು ಅನಿಸಿಕೊಂಡ, ತಾನೇ ಕಿವಿ ಅನಿಸಿಕೊಂಡ, ತಾನೇ ಮೂಗು ಅನಿಸಿಕೊಂಡ, ತಾನೇ ನಾಲಿಗೆ ಅನಿಸಿಕೊಂಡ, ತಾನೇ ಚರ್ಮೇಂದ್ರಿಯ ಅನಿಸಿಕೊಂಡ, ಕೈ ತಾನಾದ, ಕಾಲು ತಾನಾದ, ಎಲ್ಲದರಲ್ಲಿ ತದಾಕಾರನಾಗಿ, ತದ್ಭಿನ್ನನಾಗಿ, ತತ್ಶಬ್ದವಾಚ್ಯನಾಗಿ ಇಡೀ ಜಗತ್ತನ್ನು ವ್ಯಾಪಿಸಿದ. ಸೃಷ್ಟಿ ಮಾಡಿ ಇಡೀ ಜಗತ್ತನ್ನು 24 ತತ್ವಾತ್ಮಕವಾಗಿರತಕ್ಕಂತಹ ಈ ಪ್ರಪಂಚವನ್ನು 25ನೇ ತತ್ವ ತಾನಾಗಿ ಪಂಚಭೂತಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೇ ದೈವ ಅಂತ ನಾವು ಮೊದಲನೆಯ ಸಂಧಿಯಲ್ಲಿಯೇ ನೋಡಿದ್ವಿ. ಹಾಗೆ ಈ ಪ್ರಪಂಚದಲ್ಲಿ ತಾನು ಪ್ರತಿಯೊಂದು ಪದಾರ್ಥದಲ್ಲಿ ವ್ಯಾಪಿಸಿ ನಿಂತ. ಯಾಕೆ ವ್ಯಾಪಿಸಿದ? ಅದರಿಂದ ಆಗುವ ಸೃಷ್ಟಿ ತನ್ನಿಂದ ಆಗಬೇಕು ಅನ್ನುವ ಕಾರಣಕ್ಕೆ. ಇಲ್ಲಾಕೆ ಅದಕ್ಕೆ ಸೃಷ್ಟಿ ಮಾಡುವ ಸಾಮರ್ಥ್ಯ ಇಲ್ಲ. ಅಹಂಕಾರ ತತ್ವಕ್ಕೆ ತಾನು ಒಡೆದು ಮೂರು ವಿಭಾಗ ಆಗಬೇಕು, ಆ ಮೂರು ವಿಭಾಗದಿಂದ ಈ ಉಳಿದ ತತ್ವಗಳು ಸೃಷ್ಟಿಯಾಗಬೇಕು, ಅದಕ್ಕೆ ಸಾಮರ್ಥ್ಯ ಇಲ್ಲ, ಅದು ಜಡ. ಆದ್ದರಿಂದ ಜಡವಾದ ಪದಾರ್ಥದಲ್ಲಿ ತಾನೇ ಪ್ರವೇಶ ಮಾಡಿ ಅದನ್ನು ಮೂರು ವಿಭಾಗ ಮಾಡಿ ಆ ಮೂರು ವಿಭಾಗದಿಂದ ಮುಂದಿನ ತತ್ವಗಳನ್ನೆಲ್ಲ ತಾನೇ ಸೃಷ್ಟಿ ಮಾಡತಕ್ಕಂಥವನಾದ. ಹೀಗೆ ಪ್ರತಿಯೊಂದರಲ್ಲಿ ತದ್ರೂಪ ತನ್ನಾಮಗಳನ್ನು ಧರಿಸಿ ತಾನು ಜಗತ್ತನ್ನು ಸೃಷ್ಟಿ ಮಾಡತಕ್ಕಂಥ, ಹೀಗೆ ಜಗತ್ತಿಗೆ ಕಾರಣ ಭಗವಂತ. ಜಗತ್ಕಾರಣ ಅಂದರೆ ಹೇಗೆ? ಹೀಗೆ ಪ್ರತಿಯೊಂದರಲ್ಲಿಯೂ ತಾನು ಅಂತರ್ಯಾಮಿಯಾಗಿ ಸೃಷ್ಟಿಯನ್ನು ಮುಂದುವರಿಸಿಕೊಂಡು ಬಂದ. ತದ್ರೂಪ ತನ್ನಾಮಗಳನ್ನು ಧರಿಸಿ ನೀರಜ ಭವಾಂಡವನ್ನು ನಿರ್ಮಿಸಿ ಇಂತಹ ತತ್ವಗಳ, ಆ ತತ್ವಾಭಿಮಾನಿ ದೇವತೆಗಳ ಇರುವಿಕೆಗೆ ಬೇಕಾಗಿರತಕ್ಕಂತಹ ಲೋಕ, ಇಡೀ ಬ್ರಹ್ಮಾಂಡವನ್ನು 14 ಲೋಕಾತ್ಮಕವಾಗಿರತಕ್ಕಂತಹ ಈ ಬ್ರಹ್ಮಾಂಡವನ್ನು ಕೂಡ ತಾನು ನಿರ್ಮಿಸಿ ಸೃಷ್ಟಿ ಮಾಡಿದ. ಯಾಕೆ ಸೃಷ್ಟಿ ಮಾಡಿದ ಇದೆಲ್ಲ? ಹೊತ್ತು ಹೋಗಲಿಲ್ವ ಅವನಿಗೆ? ಮಾಡಲಿಕ್ಕೆ ಕೆಲಸ ಇದ್ದಿಲ್ಲ ಅಂದರೆ ಕಾರುಣಿಕ ಅಂತಾರೆ. ಮತ್ತು ಕರುಣೆ, ಅವನ ಕರುಣೆಯನ್ನು ತಿಳಿಬೇಕು ನಾವಿದು. ಭಗವಂತ ಜಗತ್ ಸೃಷ್ಟಿ ಮಾಡಿದ್ದಾನೆ ಅಂದರೂ ಕೂಡ ಅವನ ಕರುಣೆ. ಏನು ಕರುಣೆ ಬಂತು ಅಂದರೆ ತಸ್ಯೋದರಸ್ಥ ಜಗತಃ ಅಂತಾರಾಚಾರ್ಯರು. ಅನಂತಾನಂತ ಚೇತನರು ಭಗವಂತನ ಉದರದಲ್ಲಿದ್ದಾರೆ. ಹೇಗಿದ್ದಾರೆ? ಸುಪ್ತಾವಸ್ಥೆಯಲ್ಲಿ, ಸುಷುಪ್ತಿಯಲ್ಲಿದ್ದಾರೆ. ಅವರಿಗೆ ಯಾವ ಜಾಗೃತಿ ಇಲ್ಲ, ಯಾವ ಇಂದ್ರಿಯಗಳ ವ್ಯಾಪಾರ ಇಲ್ಲ. ಅಲ್ಲಿ ಸುಷುಪ್ತಿ ಅವಸ್ಥೆಯಲ್ಲಿ ಮಲಗಿಬಿಟ್ಟಿದ್ದಾರೆ. ಆ ಚೇತನರನ್ನು ಭಗವಂತ ನೋಡಿದನಂತೆ. ಅದರಲ್ಲಿ ಪಕ್ವರಾಗಿರತಕ್ಕಂತಹ ಚೇತನರನ್ನು ಕಂಡು ಆ ಚೇತನರಿಗೆ ಮಾಡಿಸಬೇಕಾದ ಸಾಧನೆಯನ್ನು ಮಾಡಿಸಿ ಅವರವರ ಗತಿಯನ್ನು ಅವರಿಗೆ ಹೊಂದಿಸಬೇಕು ಅಂತ ಜೀವರ ಮೇಲೆ ಕರುಣೆ ತೋರಿದ ಭಗವಂತ. ಮಲ್ಕೊಂಡಿದ್ದಾರೆ, ಇವರಿಗೆ ಎಚ್ಚರಿಕೆ ಕೊಡಬೇಕು, ಇವರಿಗೆ ಸಾಧನೆ ಮಾಡಿಸಬೇಕು. ಸಾಧನೆ ಮಾಡಬೇಕಾದ್ರೆ ಸಾಧನಕ್ಕೆ ಬೇಕಾದ ಶರೀರ ಬೇಕು. ಶರೀರ ಇಲ್ಲದೆ ಸಾಧನೆ ಇಲ್ಲ. ಆ ಶರೀರದಿಂದ ಸಾಧನೆ ಆಗಲಿಕ್ಕೆ ಬೇಕಾದ ಇಂದ್ರಿಯಗಳನ್ನು ಆ ಶರೀರದಲ್ಲಿ ಇಡಬೇಕು. ಆ ಇಂದ್ರಿಯಗಳ ಮುಖಾಂತರ ಮನಸ್ಸು ಬೇಕು, ಮನಸ್ಸನ್ನು ತಾನು ಕೊಡಬೇಕು. ಅಲ್ಲಿ ತಾನಿದ್ದು ಆ ವ್ಯಾಪಾರಗಳನ್ನು ಮಾಡಿಸಬೇಕು. ಅವರವರ ಸಾಧನೆ ಅವರಿಗೆ ಮಾಡಿಸಿ ಅವರವರ ಸ್ವರೂಪ ಎಂಥದ್ದೋ ಅಂತಹ ಸಾಧನೆಯ ಮೂಲಕ ಅಂಥಂತಹ ಗತಿಯನ್ನು ಅವರಿಗೆ ಕೊಡಬೇಕು ಅಂತ ಭಗವಂತ ಈ ಕರುಣೆಯಿಂದ ಜಗತ್ತನ್ನು ಸೃಷ್ಟಿ ಮಾಡಿದ. ಕಾರುಣಿಕ, ಜೀವರಲ್ಲಿ ಅಪಾರವಾದ ಕರುಣೆ ಇದ್ದದ್ದರಿಂದ ಇಂತಹ ಜಗತ್ತನ್ನು ಭಗವಂತ ಸೃಷ್ಟಿ ಮಾಡಿದ ಕಾರುಣಿಕ. ನೋಡ್ರಿ, ಭಗವಂತ ಎಷ್ಟು ಕರುಣೆಯಿಂದ ನಮಗೆ ಈ ಸಾಧನ ಶರೀರ ಕೊಟ್ಟು ಅನುಗ್ರಹಿಸ್ತಾ ಇದ್ದಾನೆ ನೋಡ್ರಿ. ಕಾರ್ಯಾಖ್ಯ ರೂಪದಿ ತೋರುವನು. ಹೀಗೆ ಭಗವಂತ ಕಾರಣನಾಗಿದ್ದು ಕಾರ್ಯ ತಾನೇ ಆಗ್ತಾನೆ. ಕಾರಣ ಕಾರಣ ಪದಾರ್ಥದಲ್ಲಿದ್ದು ಸೃಷ್ಟಿಯಾದ ಕಾರ್ಯದಲ್ಲಿ ತಾನೇ ಕಾರ್ಯರೂಪದಿಂದ ಪ್ರವೇಶ ಮಾಡತಕ್ಕಂಥವನಾದ. ಹೀಗೆ ಜಗತ್ತನ್ನು ಸರ್ವತ್ರದಲ್ಲಿ ವ್ಯಾಪಿಸಿದ. ಇದು ಭಗವಂತನ ಕರುಣೆ.
ನಾವು ಅಹಂಕಾರದಿಂದ ವರ್ತಿಸ್ತೇವೆ. ನಾನು ಇಂತಹ ಸಾಧನೆಯನ್ನು ಮಾಡಿದೆ, ನಾನು ಇಂತಹ ಸಾಧನೆಯನ್ನು ಮಾಡಿದೆ, ನಾನು ನಿತ್ಯ ದೇವತಾರ್ಚನೆಯನ್ನು ಮಾಡ್ತೀನಿ, ನಿತ್ಯ ನಾನು ಅಗ್ನಿಹೋತ್ರ ಇಟ್ಟಿದ್ದೀನಿ, ನಿತ್ಯದಲ್ಲಿ ನೈವೇದ್ಯ ವೈಶ್ವರವಾದಿಗಳನ್ನು ಮಾಡ್ತೀನಿ, ಏಕಾದಶಿ ಉಪವಾಸ ಮಾಡ್ತೀನಿ, ನಾನು ಇಂತಹ ಪುರಾಣ ಪ್ರವಚನಗಳನ್ನು ನಿತ್ಯ ಮಾಡ್ತೇನೆ, ನಿತ್ಯ ಪ್ರವಚನ ನಾನು ಶ್ರವಣ ಮಾಡ್ತೇನೆ, ಹೀಗೆಲ್ಲ ನಾನು ಮಾಡ್ತೇನೆ, ನಾನು ಮಾಡ್ತೇನೆ, ನಾನು ಮಾಡ್ತೇನೆ ಅಂತ ನಾವೆಲ್ಲ ಅಹಂಕಾರದಿಂದ ವರ್ತಿಸ್ತೇವೆ ಅಲ್ವಾ? ಹೌದು, ಒಂದರ್ಥದಲ್ಲಿ ಸರಿ ಅದು. ಆದರೆ ಅದು ಸಾರ್ಥಕವಾಗಬೇಕಲ್ಲ. ಅದು ನಿಜವಾದ ಸಾಧನೆಯೋ ಅಂದರೆ, ಅದು ನಿಜವಾದ ಸಾಧನೆ ಯಾವಾಗ ಆಗ್ತದೆ ಅಂದರೆ, ಕೇಳುವಲ್ಲಿ, ನೋಡುವಲ್ಲಿ, ಹೇಳುವಲ್ಲಿ, ತಿನ್ನುವಲ್ಲಿ, ನಡೆದಾಡುವಲ್ಲಿ, ಕೊಡುವಲ್ಲಿ, ತೆಗೆದುಕೊಳ್ಳುವಲ್ಲಿ ನಮ್ಮ ಸ್ವಾತಂತ್ರ್ಯ ಎಷ್ಟು ಉಂಟು, ಇದು ನಾವು ಮಾಡ್ತಾ ಇದ್ದೇವೋ ಅಂತ ಆಲೋಚನೆ ಮಾಡಿದರೆ ಬಹಳ ಆಶ್ಚರ್ಯ. ಭಗವಂತ ನಮ್ಮ ಮೇಲೆ ತೋರಿದ ಕರುಣೆ ಅಪಾರವೇ ಹೊರತು ನಾವು ಮಾಡಿದ್ದು ದೊಡ್ಡದಲ್ಲ. ಇದನ್ನು ಆಲೋಚನೆ ಮಾಡಬೇಕು. ನಾವು ಸಾಧನೆ ಮಾಡಬೇಕಾದ್ರೆ ನಮಗೊಂದು ದೇಶ ಅಂತ ಬೇಕು, ಎಲ್ಲಿಯಾದರೂ ಒಂದು ಸ್ಥಳ ಬೇಕಲ್ಲ, ಆ ಸ್ಥಳದಲ್ಲಿ ಇದು ಸಾಧನೆ ಮಾಡಬೇಕು. ಆ ಸ್ಥಳ ಬ್ರಹ್ಮಾಂಡ ಭಗವಂತ ಸೃಷ್ಟಿ ಮಾಡಿಕೊಟ್ಟ. ಸ್ಥಳವೇ ಇಲ್ಲ ಅಂದ್ರೆ ನಮ್ಮ ಸಾಧನೆ ಹಾಗೆ. ಸ್ಥಳ ಕೊಟ್ಟ, ಅದಕ್ಕಾಗಿ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ. ಯಾವ ಕಾಲಕ್ಕೆ ಏನು ಸಾಧನೆ ಮಾಡಬೇಕು ಆ ಸಾಧನೆ ನಾವು ಮಾಡಿದ್ವಿ ಅಲ್ವಾ? ಆ ಕಾಲ ಸೃಷ್ಟಿ ಮಾಡಿದವರು ಯಾರು? ಅದಕ್ಕಾಗಿ ಕಾಲವನ್ನು ಸೃಷ್ಟಿ ಮಾಡಿದ ಭಗವಂತ. ದೇಶ ಕಾಲ ಸೃಷ್ಟಿ ಮಾಡಿದ. ದೇಶಕಾಲ ಸೃಷ್ಟಿಯ ಜೊತೆಯಲ್ಲಿ ಚೇತನನಿಗೆ ಸಾಧನೆ ಆಗಬೇಕು ಅಂತ ದಿವ್ಯವಾದ ಸಾಧನ ಶರೀರವನ್ನು ಕೊಟ್ಟ. ಈ ಸಾಧನ ಶರೀರ ಭಗವಂತ ಕೊಟ್ಟದ್ದಲ್ವ, ನೀ ದಯದಿ ಕೊಟ್ಟದ್ದು ಅಂತ ದಾಸರು. ನಾವು ಪಡೆದು ಬಂದದ್ದು, ನಾವು ಬಯಸಿ ಬಂದದ್ದು. ನನಗೆ ಸಾಧನ ಶರೀರ ಕೊಡು, ನಾನು ತಗೊಂಡು ಹೋಗಿ ಸಾಧನೆ ಮಾಡಿಕೊಡ್ತೇನೆ ಕೇಳಿದ್ವಾ? ಏನಿಲ್ಲ. ಈ ಚೇತನನಿಗೆ ಈ ಸಾಧನೆ ಮಾಡಿಸಿ ಇವನ ಗತಿಯನ್ನು ಇವನಿಗೆ ಹೊಂದಿಸಬೇಕು ಅಂತ ದಯೆಯಿಂದ ಭಗವಂತ ಈ ಶರೀರ ಕೊಟ್ಟದ್ದು. ಈ ಶರೀರ ಅವನು ಕೊಟ್ಟದ್ದೇ ಹೊರತು ನಾವು ಸಂಪಾದನೆ ಮಾಡಿದ್ದಲ್ಲ. ಈ ಶರೀರವನ್ನು ಕೊಟ್ಟನೋ ಅಷ್ಟೇ ಆಗಲಿಲ್ಲ, ಶರೀರ ಕೊಟ್ಟು ಶರೀರದಲ್ಲಿ ತಾನೇ ಪ್ರವೇಶ ಮಾಡಿದ. ಪ್ರವೇಶ ಮಾಡಿ ಈ ಶರೀರದಲ್ಲಿ ಇಂದ್ರಿಯಗಳನ್ನಿಟ್ಟ. ಕೇಳಬೇಕು ಅಂತ ನಮಗೆ ಬಯಕೆ, ಭಗವಂತ ಕಿವಿ ಕೊಟ್ಟಿದ್ದಲ್ಲ ಅಂದರೆ, ನೋಡಬೇಕು ಅಂತ ಬಯಕೆ, ಭಗವಂತ ಕಣ್ಣು ಕೊಟ್ಟಿದ್ದಿಲ್ಲ ಅಂದರೆ, ತಿನ್ನಬೇಕು ಬಯಕೆ, ರುಚಿ ನೋಡುವ ನಾಲಿಗೆಯನ್ನೇ ಭಗವಂತ ಕೊಟ್ಟಿದ್ದಿಲ್ಲ ಅಂದರೆ, ಅದಕ್ಕಾಗಿ ಇವನಿಗೆ ಈ ಸಾಧನೆಗಳಾಗಬೇಕು ಅನ್ನೋ ಕಾರಣಕ್ಕಾಗಿ ಇವನು ಚೆನ್ನಾಗಿ ನೋಡಬೇಕು, ಚೆನ್ನಾಗಿ ಕೇಳಬೇಕು, ಚೆನ್ನಾಗಿ ಉಸಿರಾಡಬೇಕು, ಇವನು ಚೆನ್ನಾಗಿ ತಿನ್ನಬೇಕು, ಚೆನ್ನಾಗಿ ಮಾತನಾಡಬೇಕು, ನಡೆದಾಡಬೇಕು ಅನ್ನುವ ಉದ್ದೇಶದಿಂದ ಭಗವಂತ 5 ಜ್ಞಾನೇಂದ್ರಿಯಗಳನ್ನು, 5 ಕರ್ಮೇಂದ್ರಿಯಗಳನ್ನು ಈ ಶರೀರದಲ್ಲಿ ಇಟ್ಟ. ಬರೀ ಸೃಷ್ಟಿ ಮಾಡಿದ್ರಲ್ಲ ಭಗವಂತ, ಸೃಷ್ಟಿಗೆ ತಂದು ಈ ಸಾಧನ ಶರೀರವನ್ನು ಕೊಟ್ಟು ಇವನಿಗೆ ಸಾಧನೆ ಆಗುವಂತೆ ಈ 5 ಜ್ಞಾನೇಂದ್ರಿಯಗಳನ್ನು, 5 ಕರ್ಮೇಂದ್ರಿಯಗಳನ್ನು ಇಟ್ಟ. ಜೊತೆಯಲ್ಲಿ ಮನಸ್ಸನ್ನಿಟ್ಟ. ಮನಸ್ಸಿದ್ದಿಲ್ಲ ಅಂದರೆ ಯಾವ ಇಂದ್ರಿಯಗಳ ಕೆಲಸಕ್ಕೂ ಅರ್ಥ ಇಲ್ಲ.
ಅದರಿಂದ ಮನಸ್ಸನ್ನಿಟ್ಟ. ಹೀಗೆ ಭಗವಂತ ಸಾಧನ ಶರೀರ ಕೊಡುವ ಜೊತೆಯಲ್ಲಿ ದೇಶ, ಕಾಲ, ದೇಹ, ಇಂದ್ರಿಯಗಳು, ಮನಸ್ಸು ಇಷ್ಟನ್ನು ಸಂಯೋಜನೆ ಮಾಡಿದ ಭಗವಂತ. ಆದರೆ ಆಶ್ಚರ್ಯ ಏನು ಗೊತ್ತಾ? ಇದಿಷ್ಟು ಜಡ, ದೇಶ ಜಡ, ಕಾಲ ಜಡ, ದೇಹ ಜಡ, ಇಂದ್ರಿಯಗಳು ಜಡ, ಕಾಲ ಜಡ, ಮನಸ್ಸು ಜಡ, ಎಲ್ಲ ಜಡ. ಈ ಜಡವಾದ ಭಗವಂತನ ಕಾರ್ಯರೂಪವಾದ ಈ ಜಗತ್ತು ಇದಿಷ್ಟು ಜಡವಾಗಿ ಕೂತಾಗ ಭಗವಂತ ಆ ಸಾಧನೆಯನ್ನು ಮಾಡಿಸುವುದಕ್ಕೋಸ್ಕರವಾಗಿ ದೇಶದಲ್ಲಿ ದೇಶನಾಮಕನಾಗಿ ಪ್ರವೇಶ ಮಾಡಿದ, ಕಾಲದಲ್ಲಿ ಕಾಲನಾಮಕನಾಗಿ ಪ್ರವೇಶ ಮಾಡಿದ, ದೇಹದಲ್ಲಿ ದೇಹನಾಮಕನಾಗಿ ಪ್ರವೇಶ ಮಾಡಿದ, ಕಣ್ಣಿನಲ್ಲಿ ಕಣ್ಣಾಗಿ, ಕಿವಿಯಲ್ಲಿ ಕಿವಿಯಾಗಿ, ಮೂಗಿನಲ್ಲಿ ಮೂಗಾಗಿ, ರಸನೇಂದ್ರಿಯದಲ್ಲಿ ರಸನೇಂದ್ರಿಯ ರೂಪದಿಂದ, ಚರ್ಮದಲ್ಲಿ ಚರ್ಮೇಂದ್ರಿಯ ರೂಪದಲ್ಲಿ, ಮನಸ್ಸಿನಲ್ಲಿ ಮನಸ್ಸಾಗಿ, ಹೀಗೆ ಪ್ರತಿಯೊಂದರಲ್ಲಿಯೂ ತದಾಕಾರನಾಗಿ, ತದ್ಭಿನ್ನನಾಗಿ, ತತ್ಶಬ್ದವಾಚನಾಗಿ ಪ್ರವೇಶ ಮಾಡಿದ. ಹೀಗೆ ತಿಳಿಬೇಕಂತ ಅದನ್ನ ಹೇಳ್ತಾರವರು. ಕಾರುಣಿಕ ಕಾರ್ಯಾಖ್ಯ ರೂಪದಿ ತೋರುವನು. ತಾನು ಕಾರಣನಾಗಿ ಪ್ರಕೃತಿಯಲ್ಲಿದ್ದ, ಕಾರಣನಾಗಿ ಮಹತ್ತತ್ವದಲ್ಲಿ ಬಂದ, ಕಾರಣನಾಗಿ ಅಹಂಕಾರ ತತ್ವದಲ್ಲಿ ಬಂದ, ಕಾರಣದಲ್ಲಿ ಹೊಕ್ಕ ಕಾರ್ಯನಿರ್ಮಾಣ ಮಾಡಿದ, ಕಾರ್ಯದಲ್ಲಿ ತಾನು ಹೊಕ್ಕ ಮತ್ತೆ. ಹೀಗೆ ಅವನ ಕಾರ್ಯರೂಪವಾದ ಈ ಶರೀರ ಇಂದ್ರಿಯಗಳಲ್ಲಿ ಪ್ರತಿಯೊಂದರಲ್ಲಿಯೂ ತಾನೇ ಹೊಕ್ಕು ಈ ಸಾಧನೆಗಳನ್ನು ಅವನೇ ಮಾಡಿದ. ಒಳಗಡೆಗೆ ಬಿಂಬನಾಗಿ ನಿಂತು ನಮ್ಮಿಂದ ಮಾಡಿಸಿದ. ಕಾರ್ಯರೂಪದಿ ಕಾರ್ಯಾಖ್ಯ ರೂಪದಿ ತೋರುವನು ಸಹಜ ಆಹಿತ ಅಚಲಗಳಲ್ಲಿ. ಹೀಗೆ ಇಂತಹ ಭಗವಂತನ ಕಾರ್ಯರೂಪವಾಗಿರತಕ್ಕಂತಹ ಈ ಪ್ರಪಂಚದಲ್ಲಿ ಸಹಜ, ಆಹಿತ, ಅಚಲ ಅಂತ ಅನೇಕ ವಿಧವಾದ ಅಧಿಷ್ಠಾನಗಳನ್ನು ಹೇಳ್ತಾರೆ ದಾಸರಾಯರು. ಸಹಜ ಅಂದರೆ ಭಗವಂತನ ಸನ್ನಿಧಾನ ಈ ಕಾರ್ಯರೂಪವಾದ ಪ್ರಪಂಚದಲ್ಲಿ ಕೆಲವೆಡೆಗೆ ಸಹಜ ಸನ್ನಿಧಾನ ಭಗವಂತನದು. ಎಲ್ಲಿ ಸಹಜ ಸನ್ನಿಧಾನ ಅಂದರೆ ಶಾಲಗ್ರಾಮಾದಿಗಳಲ್ಲಿ. ಅದು ಕಾರ್ಯನೇ. ಬೇರೆ ಕಲ್ಲು ಕೂಡ ಭಗವಂತನ ಕಾರ್ಯನೇ. ಕಲ್ಲಿನಲ್ಲಿಯೂ ಕಲ್ಲಿನ ಆಕಾರದಲ್ಲಿ ಭಗವಂತನಿದ್ದಾನೆ. ಶಾಲಿಗ್ರಾಮವೂ ಕಲ್ಲು, ಆ ಕಲ್ಲಿನಲ್ಲಿಯೂ ಭಗವಂತನಿದ್ದಾನೆ. ಆದರೆ ಆ ಕಲ್ಲಿಗೂ ಈ ಕಲ್ಲಿಗೂ ವ್ಯತ್ಯಾಸ ಉಂಟೋ ಇಲ್ಲೋ? ಶಾಲಗ್ರಾಮದಲ್ಲಿ ಭಗವಂತ ಸಹಜವಾಗಿ ಸನ್ನಿಹಿತನಾಗಿದ್ದಾನೆ, ಸಹಜ ರೂಪ. ಅಲ್ಲಿ ಆ ಶಾಲಗ್ರಾಮ ಪೂಜೆ ಮಾಡುವಾಗ ಅಲ್ಲಿ ಆವಾಹನೆ ಮಾಡಬೇಕು ಅಂತಿಲ್ಲ. ಅಲ್ಲಿ ಭಗವಂತನ ದಿವ್ಯ ಸನ್ನಿಧಾನವನ್ನು ಚಿಂತನೆ ಮಾಡೋದು, ಅಭಿಷೇಕ ಮಾಡೋದು, ಶಾಲಗ್ರಾಮ ತೀರ್ಥ ಅಂತ ತಗೊಳ್ಳೋದಷ್ಟೇ. ಹೀಗೆ ಸಹಜ ಸನ್ನಿಧಾನವನ್ನು ಆ ಶಾಲಿಗ್ರಾಮಗಳಲ್ಲಿ ಇಟ್ಟ. ಇನ್ನು ಆಹಿತ ರೂಪ ಪ್ರತಿಮೆಗಳು, ನಾವೆಲ್ಲ ಪ್ರತಿಮೆಗಳನ್ನು ಇಟ್ಕೊಂಡು ಪೂಜೆ ಮಾಡ್ತೀವಿ. ಪ್ರತಿಮೆಗಳೇ ದೇವರಲ್ಲ. ಮತ್ತೆ ಶಾಲಿಗ್ರಾಮದಲ್ಲಿ ಭಗವಂತನ ದಿವ್ಯ ಸನ್ನಿಧಾನ, ಸಹಜ ಸನ್ನಿಧಾನ, ಆ ಕಲ್ಲೇ ದೇವರಲ್ಲ. ಹಾಗೆ ಪ್ರತಿಮೆಗಳಲ್ಲಿ ತಾನು ಸನ್ನಿಹಿತನಾದ ಅಲ್ಲಿ ಆಹಿತ, ನಾವು ಆವಾಹನೆ ಮಾಡಬೇಕು ಪ್ರತಿಮೆಗಳಲ್ಲಿ. ಆ ಪ್ರತಿಮೆಯ ಆಕಾರದಲ್ಲಿ ಭಗವಂತ ಒಳಗಡೆಗಿದ್ದಾನೆ ಅಂತ ದೇವರ ಪೂಜೆ. ನಮ್ಮಲ್ಲೆಲ್ಲ ಒಂದು ತಪ್ಪು ವ್ಯವಹಾರ ಉಂಟು. ಪ್ರತಿಮಾರ್ಚನೆ ಮಾಡ್ತೇವೆ ನಾವು. ಪ್ರತಿಮೆಯನ್ನು ಅರ್ಚನೆ ಮಾಡೋದಲ್ಲ, ಪ್ರತಿಮಾರ್ಚನೆ ಅಲ್ಲವೇ ಅಲ್ಲ, ದೇವತಾರ್ಚನೆ ಮಾಡ್ತೇವೆ ನಾವು. ಪ್ರತಿಮೆಗಳಲ್ಲಿ ದೇವತಾರ್ಚನೆ, ಪ್ರತಿಮಾರ್ಚನೆ ಅಷ್ಟೇ ಅರ್ಥದಲ್ಲಿ. ಅದರಿಂದ ಹೀಗೆ ಆ ಪ್ರತಿಮೆಗಳಲ್ಲಿ ಆ ಭಗವಂತನನ್ನು ಆವಾಹನೆ ಮಾಡಬೇಕು ನಾವು, ಪ್ರಾಣ ಪ್ರತಿಷ್ಠೆ ಮಾಡಿ ಅಲ್ಲಿ ಚಿಂತನೆ ಮಾಡಬೇಕು. ಆವಾಗ ಅಲ್ಲಿ ಸನ್ನಿಧಾನ. ನಾವು ಆ ಸನ್ನಿಧಾನವನ್ನು ತೆಗೆದ ನಂತರ ಪೂಜೆ ನಂತರ ಉದ್ವಾಸನೆ ಮಾಡಿಬಿಟ್ರೆ ಆ ಪ್ರತಿಮೆಯಲ್ಲಿ ಸನ್ನಿಧಾನ ಇಲ್ಲ, ಪ್ರತಿಮೆ ಅಷ್ಟೇ ಅದು. ಹೀಗೆ ಅದು ಆಹಿತ, ಆವಾಹನೆ ಮಾಡಿದಾಗ ಬರುವ ಸನ್ನಿಧಾನ. ಇನ್ನು ಅಚಲ, ಅಚಲವಾಗಿ ಎಲ್ಲ ಪ್ರಪಂಚದಲ್ಲಿ ಎಲ್ಲ ಕಡೆಯಲ್ಲಿ ತಾನು ಅಚಲನಾಗಿದ್ದಾನೆ. ಅಂದರೆ ಯಾವ ಕಾರಣಕ್ಕೂ ಯಾವುದರಲ್ಲಿ ಅವನ ಸನ್ನಿಧಾನ ಹೋಗೋದೇ ಇಲ್ಲ, ಪ್ರತಿಯೊಂದರಲ್ಲಿ ಅವನು ಸನ್ನಿಹಿತನಾಗಿದ್ದಾನೆ ಅಂತೆ ಅದಕ್ಕೆ ಅಸ್ತಿತ್ವ ಅನ್ನತಕ್ಕಂಥದ್ದು. ಹೀಗೆ ಭಗವಂತ ಸರ್ವತ್ರದಲ್ಲಿ ತದಾಕಾರನಾಗಿ ತದ್ಭಿನ್ನನಾಗಿ ತತ್ಶಬ್ದವಾಚ್ಯನಾಗಿ ವ್ಯಾಪಿಸಿ ಜಗತ್ತನ್ನು ನಿಯಂತ್ರಿಸಿ ಜಗತ್ತನ್ನು ಆ ಚೇತನರು ಆ ಜಗತ್ತಿನಲ್ಲಿ ತಂದು ಅವರವರಲ್ಲಿ ತಾನು ಹೊಕ್ಕು ಅವರಿಂದ ಮಾಡಿಸಬೇಕಾದ ಸಾಧನೆಯನ್ನು ತಾನೇ ಮಾಡಿಸಿ ಅವರಿಗೆ ಸಾಧನೆ ಮಾಡಿದ ಅಂತ ಅವರವರ ಯೋಗ್ಯತೆ ಅವರವರ ಸ್ವರೂಪಕ್ಕೆ ಅನುಗುಣವಾಗಿರತಕ್ಕಂತಹ ಗತಿಯನ್ನು ಅವನೇ ಹೊಂದಿಸ್ತಾ ಇದ್ದಾನೆ. ಹೀಗೆ ಕಾರಣನಾಗಿ ಪ್ರಕೃತಿಯಲ್ಲಿದ್ದು ಭಗವಂತ ಇಷ್ಟು ವ್ಯಾಪಾರವನ್ನು ಮಾಡುತ್ತಾ ಇದ್ದಾನೆ ಅಂತ ಚಿಂತನೆ ಮಾಡಬೇಕು ಅನ್ನುವುದನ್ನು ಈ ಪದ್ಯದಲ್ಲಿ ಚಿಂತನೆಗೆ ಕೊಟ್ಟಿದ್ದಾರೆ. ಮಧ್ವೇಶಾರ್ಪಣಮಸ್ತು.